ಹಲೋ ಸ್ನೇಹಿತರೆ, Rekha Prapanchaಕ್ಕೆ ಸ್ವಾಗತ. ನೀವೆಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. Let us start the video. So ನನ್ನ ಹಿಂದೆ ನೀವು ನೋಡ್ತಾ ಇದ್ದೀರಾ, ಇಲ್ಲಿ ಸಾಕಷ್ಟು ವಸ್ತುಗಳನ್ನು ನಾನು ಏನು ಅನ್ಬಾಕ್ಸ್ ಮಾಡಿ ಇಟ್ಟಿದ್ದೀನಿ. ಇದ್ರ ಬಗ್ಗೆ ಮತ್ತೆ ಹೇಳ್ತೀನಿ. ನಾನು ಈ ವಿಡಿಯೋಕ್ಕೆ ವಾಯ್ಸ್ ಓವರ್ ಮಾಡ್ತಾ ಇರೋ ದಿನ ಒಂದು ದುಃಖಕರ ಸುದ್ದಿ ಗೊತ್ತಾಯ್ತು. ಅದೇನಂದ್ರೆ ಕನ್ನಡದ ಖ್ಯಾತ ನಿರೂಪಕಿ ಅಪರ್ಣಾ ಅವರು ತೀರೋಗಿದ್ದಾರೆ ಅನ್ನೋ ವಿಷಯ. ಸೊ ಅಪರ್ಣಾ ಅವ್ರ ಬಗ್ಗೆ ಹೇಳ್ಬೇಕಂದ್ರೆ ನನಗೆ ಅವರ ಬಗ್ಗೆ ಎರಡು ವಿಷಯಗಳು ತುಂಬಾ ಇಷ್ಟ. ಒಂದಂದ್ರೆ ಅವರು ತುಂಬಾ ಶುದ್ಧ ಕನ್ನಡವನ್ನ ಸ್ಪಷ್ಟವಾದ ಉಚ್ಚಾರದ ಜೊತೆ ನಿರೂಪಣೆ ಮಾಡ್ತಾ ಇದ್ರು. ಆ ತರದವ್ರು ಸಿಗೋದು ತುಂಬಾ ಅಪರೂಪ, ಒಂದು ಅದು. ಎರಡನೇದಂದ್ರೆ ಅವರ ಟೋನ್, ಅವರು ನಿರೂಪಣೆ ಮಾಡುವಾಗ ಅವರ ಟೋನ್ ಇರ್ತಿತ್ತಲ್ಲ, ಒಂದ್ ರೀತಿ ಗಾಂಭೀರ್ಯದ ಇದು, ಮತ್ತೆ ಅವರು ತುಂಬಾ ಸ್ಟ್ರಾಂಗ್ ವ್ಯಕ್ತಿ ಅನ್ನೋದನ್ನ ಅವರ ಮಾತನಾಡೋ ರೀತಿನೇ ಹೇಳ್ತಾ ಇತ್ತು. ಸೊ ಅವೆರಡು ವಿಷಯಗಳು ಅವ್ರ ಬಗ್ಗೆ ನನಗೆ ತುಂಬಾ ಇಷ್ಟ ಆಗ್ತಾ ಇತ್ತು. ಇತ್ತೀಚೆಗೆ ಯಾವ ಪ್ರೋಗ್ರಾಮನ್ನು ಅವ್ರದ್ದು ನೋಡಿರ್ಲಿಲ್ಲ ನಾನು. ಬಟ್ ದಿಢೀರಂತ ಈ ಸುದ್ದಿ ಗೊತ್ತಾದಾಗ್ರಿಂದ ಸ್ವಲ್ಪ ಏನೋ ಮನಸ್ಸಿಗೆ ಕಸಿವಿಸಿ ಆಗ್ತಾ ಇದೆ. ದೇವ್ರು ಅವರ ಆತ್ಮಕ್ಕೆ ಶಾಂತಿ ಕೊಡ್ಲಿ. ಅದೇನಂದ್ರೆ ಏನೋ ಇನ್ನೂ ಒಂದೆರಡು ದಿನ ಬೇಕನ್ಸುತ್ತೆ ನಾವು, ನನ್ನ ಹಾಗೆ ನೀವು ಕೂಡ ಈ ಶಾಕ್ನಿಂದ ಹೊರಬರೋದಕ್ಕೆ. ಸೊ ಸ್ನೇಹಿತರೆ, ವಾಪಸ್ ವಿಡಿಯೋಕ್ಕೆ ಬರ್ತೀನಿ. ಇದೇನಂದ್ರೆ ಲಾಸ್ಟ್ ಇಯರ್ ಕೂಡ ಈ ಟೈಮಲ್ಲಿ, ಅಂದ್ರೆ ಜೂನ್ ಜುಲೈ ಟೈಮಲ್ಲಿ ನಾನು ಮನೆಯನ್ನ ಒಮ್ಮೆ ಫುಲ್ ಕ್ಲೀನ್ ಮಾಡಿಬಿಟ್ಟು ಏನು ಹೊಸದೇನಾದ್ರು ಡೆಕೋರೇಷನ್ಗೆ ಅದಕ್ಕೆ ಅದಕ್ಕೆ ಐಟಮ್ಸ್ ಸಣ್ಣ ಪುಟ್ಟದು ತರಿಸ್ತಾ ಇದ್ದೆ. ಈ ಸರಿ ಕೂಡ ಅದೇನೋ ನಾನೇನೋ ಆ ಥರ ಟೈಮ್ ಟೇಬಲ್ ಹಾಕೊಂಡಿಲ್ಲ, ಬಟ್ ಸಂಹೌ ನನಗೆ ಆ ಟೈಮಿಗೆ ಆ ಬುದ್ಧಿ ಬರುತ್ತೆ ಅನ್ಸತ್ತೆ. ಸುಮಾರು ವಸ್ತುಗಳು ಬೇಕಾಗಿದ್ವು, ಹಾಗಾಗಿ ಎಲ್ಲವನ್ನು ಹುಡುಕಿ ಆರ್ಡರ್ ಮಾಡಿದ್ದೆ. ಸೊ ಒಂದು ದೊಡ್ಡ ಬಾಕ್ಸಲ್ಲಿ ಇಷ್ಟೊಂದು ಐಟಮ್ಗಳು ಬಂದ್ವು. ನಾನಿಲ್ಲಿ ಸಿಲಿಕಾನ್ದು ಎರಡು ಟ್ರೇ ಇದೆ ಅಲ್ವಾ, ಅದನ್ನ ನೋಡ್ತಾ ಇದ್ದೆ. ಯಾಕೆಂದ್ರೆ ನನಗೆ ಮಿಕ್ಸರ್ ಎಕ್ಸ್ಪೀರಿಯನ್ಸ್ ಇಂದ ಸ್ವಲ್ಪ ಏನ್ ಮನ್ಸಲ್ಲಿ ಕೂತ್ಬಿಟ್ಟಿದೆ ಈಗ. ಸೊ ಇದು ಯಾವ್ಯಾವ ಐಟಮ್ ಅನ್ನು ತರಿಸಿದೀನಿ ಅನ್ನೋದನ್ನ ನಾನು ಮತ್ತೆ ಡೀಟೇಲ್ ಆಗಿ ತೋರಿಸ್ತೀನಿ. ಇಲ್ಲಿ ನಾನು ಅನ್ಬಾಕ್ಸ್ ಮಾಡುವಾಗ ನಾನು ನಿಮ್ಮ ಹತ್ರ ಕೆಲವು ವಿಷಯಗಳನ್ನ ಹೇಳ್ಕೋಬೇಕು. ಅದೇನಂದ್ರೆ ನಾನು ಅಮೆಝಾನ್ ಇಂದ ತರಿಸುವಾಗ, ಅಂದ್ರೆ ಬರೇ ಡೆಕೋರೇಷನ್ ಅಂತ ಅಲ್ಲ, ಈಗ ನೋಡಿ ಮನೆಗೆ ತುಂಬಾ ಏನು ಇದಿರ್ಬೋದು, ವಾಷಿಂಗ್ ಪೌಡರ್ ಇರ್ಬೋದು. ಸೊ ನಮ್ಗೆ ಒಂದು 5 ಕಿಲೋ ತರಿಸಿಟ್ಕೋಬಹುದು ನಾವಲ್ವಾ, ಆ ತರ ಅದನ್ನು ತರಿಸ್ಬಿಡ್ತೀನಿ. ಗಾರ್ಬೇಜ್ ಬ್ಯಾಗ್ ಬೇಕೇ ಬೇಕು ಪ್ರತಿ ಬಾರಿ ಅಲ್ವಾ. ಸೊ ಒಂದೊಂದೇ ಬಾಕ್ಸ್ ಎರಡು ಬಾಕ್ಸ್ ತರ್ಸೋದಕ್ಕಿಂತ ಒಂದ್ ಬಂಡ್ಲು ತರಿಸ್ಬಿಡ್ತೀನಿ. ಸೊ ಮತ್ತೆ ಒಂದ್ 4-5 ತಿಂಗಳು ಯೋಚನೆ ಇರಲ್ಲ. ಅಂದ್ರೆ ಡೇ ಕನ್ಸ್ಯೂಮ್ ಆಗುವಂತ ವಸ್ತುಗಳಲ್ವಾ ಅವೆಲ್ಲ. ಅದಕ್ಕೇನೆ ಮಾಮೂಲು ಗ್ರೋಸರಿ ಎಲ್ಲ ನಾನು ಬಿಗ್ ಬಾಸ್ಕೆಟ್ ಇಂದ ತರಿಸ್ತೀನಿ. ಬಟ್ ಈ ತರ ಕೆಲವು ದೊಡ್ಡ ವಸ್ತುಗಳನ್ನ ಅಮೆಝಾನ್ ಇಂದ ತರಿಸ್ತೀನಿ. ಇವೆಲ್ಲ ಆರ್ಡರ್ ಮಾಡುವಾಗ ಏನ್ ನೆನಪಾಗುತ್ತಲ್ಲ, ಇಂಥದ್ ಖಾಲಿ ಆಗಿದೆ ಅಂತ ನೆನಪಾದ್ರೆ ಅದನ್ನ ಅಮೆಝಾನ್ ಇಂದಾನೆ ತರಿಸ್ಬಿಡ್ತೀನಿ. ಹಾಗೆ ನನ್ನ ದೊಡ್ಡ ಮಗ ಕಾಲೇಜಿಗೆ ಹೋದ್ಮೇಲೆ, ನಮ್ಮ ಮನೆಯವರು ಆಫೀಸಿಗೆ ಹೋದ್ಮೇಲೆ ನಾನು ಇಲ್ಲಿ ಕೂತು ಅನ್ಬಾಕ್ಸಿಂಗ್ ಮಾಡ್ತಾ ಇದ್ದೀನಿ. ಚಿಕ್ಕ ಮಗ ಇನ್ನೂ ಎದ್ದಿಲ್ಲ. ಅವನು ಎದ್ದ ಮೇಲೆ ಅವನಿಗೆ ತಿಂಡಿ ಕೊಡೋದು. ನಂದು ತಿಂಡಿ ಆಗಿದೆ, ಕೆಲಸದವ್ರು ಇನ್ನೂ ಬಂದಿಲ್ಲ. ಸೊ ಈ ಟೈಮನ್ನು ನಾನು ಯೂಸ್ ಮಾಡಿಕೊಂಡು ಈ ಕೆಲಸವನ್ನು ಮುಗಿಸ್ಕೊತಾ ಇದ್ದೀನಿ. ಅಂದಾಗೆ ಸ್ನೇಹಿತರೆ, ನೀವುಗಳೆಲ್ಲ ಹೇಗೆ ಪರ್ಚೇಸ್ ಮಾಡ್ತೀರಾ? ಏನಾದರೂ ಒಮ್ಮೆ ಏನು ಶಾಪಿಂಗ್ ಮೋಡ್ಗೆ ಹೋಗ್ಬಿಟ್ರೆ ಎಲ್ಲ ಸಾಮಾನು ಒಟ್ಟಿಗೆ ತರಿಸ್ತೀರೋ ಅಥವಾ ಒಂದೊಂದಾಗಿ ತರಿಸ್ತಾ ಇರ್ತೀರೋ ಹೇಗೆ? ನಾನು ನಿಮಗೆ ನಿನ್ನೆನ ವಿಡಿಯೋದಲ್ಲಿ ಹೇಳಿದ್ನಲ್ಲ, ಏನು ಜಿಪ್ ಲಾಕ್ ಬ್ಯಾಗ್ಸ್ ತರಕಾರಿಗಳನ್ನ ಇಡೋದಕ್ಕೆ. ಸೊ ಅದರಲ್ಲಿ ಸುಮಾರು ಬ್ಯಾಗ್ದು ಏನು ಆಲ್ಮೋಸ್ಟ್ ಆಲ್ ಅಂತಾನೆ ಹೇಳ್ಬೋದು, ಎಲ್ಲ ಕವರ್ದು ಜಿಪ್ ಹೋಗ್ಬಿಟ್ಟಿದೆ. ಆದ್ರಿಂದ ಹೊಸದು ಆರ್ಡರ್ ಮಾಡಿದ್ದೆ ಅಂತ ಹೇಳಿದ್ನಲ್ಲ, ಅದು ಕೂಡ ಬಂದಿದೆ. ಸುಮಾರು 2-3 ದಿನದಿಂದ ನಾನೆಲ್ಲ ಆರ್ಡರ್ ಮಾಡಿದ್ದೆ. ಎಲ್ಲ ಒಟ್ಟಿಗೆ ಬಂದ್ಮೇಲೆ ಒಟ್ಟಿಗೆನೆ ಅನ್ಬಾಕ್ಸ್ ಮಾಡ್ತಾ ಇದ್ದೀನಿ. ಅಂದಾಗೆ ದೇವ್ರ ಮನೇಲಿ ಒಂದು ಝೀರೋ ಕ್ಯಾಂಡಲ್ ಬಲ್ಬ್ ಯಾವಾಗ್ಲೂ ಉರಿತಾ ಇರುತ್ತೆ. ಅದೇನಾಗುತ್ತೆ, ಹೀಟ್ ಆಗ್ಬಿಟ್ಟು ಬೇಗ ಹಾಳಾಗ್ಬಿಡತ್ತೆ. ಸೊ ಅದಕ್ಕೇನೆ ನಾನು ಈ ಸಾರಿ ಅಮೆಝಾನಿಂದ ಒಂದು 4 ಬಲ್ಬ್ ತರಿಸ್ಬಿಟ್ಟೆ. ಆಲ್ರೆಡಿ ಒಂದನ್ನ ತೆಗೆದು ಯೂಸ್ ಮಾಡ್ಕೊಂಡಿದ್ದೀನಿ. ಹೀಗೆ ಕೆಲವು ಸಣ್ಣ ಪುಟ್ಟ ಅಂದ್ರೆ ನಮ್ಗೆ ತುಂಬಾ ಸರ್ತಿ ನೋಡಿರ್ತೀವಿ, ಆದ್ರೆ ಏನು ತಗೊಂಡಿರೋದಿಲ್ಲ. ಅದನ್ನೆಲ್ಲ ಒಮ್ಮೆ ಶಾಪಿಂಗ್ ಮೋಡಲ್ ಮನ್ಸಿದ್ದಾಗ ಎಲ್ಲಾನು ಕಾರ್ಟಿಗೆ ಹಾಕೊಂಡ್ಬಿಡೋದು, ಒಟ್ಟಿಗೆ ತಗೊಂಡ್ಬಿಡೋದು. <laughs> ಈಗ ನಾನು ತೆಗಿತಾ ಇರೋದು ಆ್ಯಕ್ಚುಲಿ ಕಿಚನ್ ಡೆಕೋರೇಷನ್ಗೆ ಅಂತ ತರಿಸಿರೋದು. ಗೊತ್ತಿಲ್ಲ, ಇದೇ ಫಸ್ಟ್ ಟೈಮ್ ತರಿಸಿರೋದು ನಾನು. ನನಗಿದು ವರ್ಕೌಟ್ ಆಗುತ್ತೋ ಇಲ್ವೋ ಎಂಥದ್ದು ಗೊತ್ತಿಲ್ಲ, ನೋಡೋಣ. ಹೀಗೆ ನಿಧಾನಕ್ಕೆ ಒಂದೊಂದೇ ಆಗಿ ಆ್ಯಕ್ಚುಲಿ ಅನ್ಬಾಕ್ಸ್ ಮಾಡುವಾಗ ನನಗೂ ಅನಿಸ್ತು ಎಷ್ಟೊಂದು ಐಟಮ್ಸ್ ತರಿಸಿದ್ದೀನಿ ನಾನು ಅಂತ. ಈ ಕಡೆ ನೋಡಿ ನೀವು ಖಾಲಿ ಏನು ಕವರ್ಸ್ ಮತ್ತು ಡಬ್ಬಗಳು ಹೆಂಗ್ ಬಿದ್ದಿದಾವೆ ಅಂತ. ಒಮ್ಮೊಮ್ಮೆ ನನಗೂ ಅನ್ಸುತ್ತೆ ಎಷ್ಟೆಲ್ಲ ಯಾಕೆ ತರಿಸಿದೆ ಅಂತ. ಬಟ್ ಎಲ್ಲಾನು ಬೇಕು ಗೊತ್ತಾ, ಅದು ಒಂದೊಂದೇ ತರಿಸೋದಕ್ಕೂ ಮನಸ್ಸಾಗಲ್ಲ. ಬಟ್ ಇವೆಲ್ಲನೂ ಅಗತ್ಯ ಇದ್ದಿದ್ದೇನೆ. ಸೊ ಅಂತೂ ಅನ್ಬಾಕ್ಸಿಂಗ್ ಮುಗೀತು. ಬನ್ನಿ ಮತ್ತೆ ಅಡುಗೆ ಮನೆಗೆ ಹೋಗೋಣ. ಆ್ಯಕ್ಚುಲಿ ನಾನು ಇದನ್ನೆಲ್ಲ ಅನ್ಬಾಕ್ಸ್ ಮಾಡಿದ ಮೇಲೆ ಮತ್ತೆ ನಾನು ಸಾಯಂಕಾಲ ಎಲ್ಲವನ್ನು ಡಿಟೇಲ್ ಆಗಿ ಏನು ರೆಕಾರ್ಡ್ ಮಾಡಿ ತೋರಿಸೋದಕ್ಕೂ ಮೊದಲು ಮತ್ತೆ ಕೆಲವು ಬಾಕ್ಸಸ್ಗಳು ಬಂದಿದ್ವು. ಇಲ್ಲಿ ನೋಡಿ, ಕವರ್ಗಳು, ಬಾಕ್ಸ್ಗಳು ಎಷ್ಟು ಒಂದು ದೊಡ್ಡ ಗುಡ್ಡನೇ ಆಗಿದೆ. <laughs> ಓಕೆ, ಸೊ ಸ್ನೇಹಿತರೆ, ಮತ್ತೆ ನಾನು ನನ್ನ ಮಿಕ್ಸರ್ ಕತೆ ನಿಮ್ಮ ಹತ್ರ ಹೇಳ್ತಾ ಇದ್ದೀನಿ. ಇವತ್ತು ಲಾಸ್ಟು, ಇನ್ನು ನಾನು ಹೇಳಲ್ಲ. ಇನ್ನೇನಾದ್ರೂ ಹೇಳೋದಿದ್ರೆ ಎಲ್ಲ ಸರಿಯಾಗಿದೆ ಅನ್ನೋದನ್ನ ಮಾತ್ರ ಹೇಳ್ತೀನಿ, ಆಯ್ತಾ?
ಸೊ ಇದರ ಸ್ಮೆಲ್ ಇನ್ನೂ ಕಂಪ್ಲೀಟ್ ಆಗಿ ಹೋಗಿಲ್ಲ. ನನಗೆ ಇದನ್ನು ಯೂಸ್ ಮಾಡೋದಕ್ಕೆ ಇನ್ನೂ ಮನಸ್ಸೇ ಬರ್ತಾ ಇಲ್ಲ. ಆದ್ರಿಂದ ಇವತ್ತು ಮತ್ತೊಂದು ಟ್ರೈ ಮಾಡ್ತಾ ಇದ್ದೀನಿ. ಅದೇನಂದ್ರೆ, ಒಂದು ಟೊಮೆಟೊ ಹಣ್ಣನ್ನ ಕಟ್ ಮಾಡಿಬಿಟ್ಟು ಒಂದೊಂದು ಪೀಸನ್ನ ಎಲ್ಲ ಜಾರಿಗೂ ಹಾಕಿದ್ದೀನಿ. ಆಮೇಲೆ ಉಪ್ಪು ಹಾಕಿದ್ದೀನಿ, ಆಮೇಲೆ ಅಡುಗೆ ಸೋಡಾ ಹಾಕಿದ್ದೀನಿ, ಅದ್ರ ಜೊತೆಗೆ ವೈಟ್ ವಿನೆಗರ್ ಅಗೇನ್, ಇವಿಷ್ಟನ್ನು ಕೂಡ ಹಾಕಿ ಮತ್ತೆ ಇದನ್ನ ಗ್ರೈಂಡ್ ಮಾಡ್ತೀನಿ. ನನ್ನ ಲಾಜಿಕ್ ಏನಂದ್ರೆ, ಸೊ ಏನು ವಿನೆಗರು, ಸೋಡಾ ಇವೆಲ್ಲನೂ ಕೂಡ ಏನು ಒಂದ್ ರೀತಿ ಸ್ಮೆಲ್ ಎಲ್ಲ ತೆಗೆದು ಕ್ಲೀನ್ ಆಗಕ್ಕೆ ಯೂಸ್ ಮಾಡ್ತಾರಲ್ವಾ, ಅದಕ್ಕೂ ಕೂಡ ಕ್ಲೀನಿಂಗ್ ಏಜೆಂಟ್ ಆಗಿ ಕೂಡ ವರ್ಕ್ ಮಾಡುತ್ತೆ ಅವೆಲ್ಲ ಮಿಕ್ಸ್ ಮಾಡಿದಾಗ ಅಲ್ವಾ. ಅದು ಹಾಗೆ ಅಂದ್ಕೊಂಡು ನಾನು ಇದನ್ನೆಲ್ಲ ಟ್ರೈ ಮಾಡ್ತಾ ಇದ್ದೀನಿ. ಪ್ರತಿ ಸಾರಿ ಒಂದೊಂದು ಮಾಡಿದಾಗ್ಲೂ ಏನು ಇಂಟೆನ್ಸಿಟಿ ಕಡಿಮೆ ಆಗಿದೆ ಸ್ಮೆಲ್ದು. ಈಗ ಒಂದು 60% ಕಡಿಮೆ ಆಗಿದೆ ಅಂತ ಹೇಳ್ಬೋದು ಇಷ್ಟರೊಳಗೆ. ಇನ್ನು ಇವತ್ತು ಮಾಡಿದ್ಮೇಲೆ ಏನಾಗತ್ತೆ ಗೊತ್ತಿಲ್ಲ, ಮತ್ತೆ ಇನ್ನು ಎಷ್ಟು ದಿನ ನಾನು ಬೇರೆ ಬೇರೆ ಇದನ್ನ ಟ್ರೈ ಮಾಡ್ತಾ ಇರ್ಬೇಕೋ ಗೊತ್ತಿಲ್ಲ, ನೋಡೋಣ ಏನಾಗತ್ತೆ ಅಂತ. ಬಟ್ ಎನಿವೆ ಇವತ್ತು ನಾನು ಇದನ್ನ ಟ್ರೈ ಮಾಡ್ತಾ ಇದ್ದೀನಿ. ಹಾಗೂ ಮತ್ತೆ ಏನಾದ್ರು ಮಾಡಿದ್ರು ನಾನು ಹೇಳಲ್ಲ, ಆಟೋಮೆಟಿಕ್ ಆಗಿ ಅದೆಲ್ಲ ಸರಿ ಆದ್ಮೇಲೆ ನಾನು ಎಲ್ಲ ಜಾರನ್ನು ಯೂಸ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತೀನಲ್ವಾ, ಆವಾಗ ಮಾತ್ರ ನಿಮ್ಗೊಂದು ಅಪ್ಡೇಟ್ ಕೊಡ್ತೀನಿ. ನೋಡೋದಕ್ಕೆಲ್ಲ ಎಷ್ಟು ಚೆನ್ನಾಗಿದೆ ಗೊತ್ತಾ ಈ ಮಿಕ್ಸರು. ಇದೊಂದೇ ಮಿಸ್ಟೇಕು, ಅದೇನೋ ಗೊತ್ತಿಲ್ಲ, ಯಾರು ಫೀಡ್ಬ್ಯಾಕ್ ಅಲ್ಲಿ ಕೂಡ ಕೊಟ್ಟಿಲ್ಲ ಅನ್ಸತ್ತೆ ಅವರಿಗೆ, ಏನ್ ಮಟೀರಿಯಲ್ಲೋ ಗೊತ್ತಿಲ್ಲ, ವಿಚಿತ್ರವಾಗಿದೆ. ಅಂದ್ರೆ ಅದನ್ನ ಸ್ಮೆಲ್ ಮಾಡಿದ್ರೆ ಮತ್ತೆ ನೀವು ಅಡಿಗೆ ಐಟಮ್ ಅನ್ನ ಅದ್ರಲ್ಲಿ ರುಬ್ಬೋದೇ ಇಲ್ಲ, ಹಾಗಿದೆ ಅದು. ಓಕೆ, ಸೊ ನೋಡೋಣ ಇವತ್ತೇನಾಗತ್ತೆ ಅಂತ. ಇನ್ನು ನಾನು ಏನೇನ್ ಪರ್ಚೇಸ್ ಮಾಡಿದ್ದೀನಲ್ವಾ ಅದನ್ನೆಲ್ಲ ನಾನು ಸೋಫಾ ಮೇಲೆ ಇಟ್ಟು ನಿಮ್ಗೆ ತೋರಿಸ್ತಾ ಇದ್ದೀನಿ. ನೋಡಿ, ಇದು ಅಡುಗೆ ಮನೆಗೆ 2 ಸ್ಟ್ಯಾಂಡ್ ತಗೊಂಡಿದ್ದೀನಿ. ಬೈ the by, ನಾನು ತಗೊಂಡಿರೋ ಎಲ್ಲ ಐಟಮು ಏನು ವಿದಿನ್ 500 ಅಥವಾ ಮ್ಯಾಕ್ಸಿಮಮ್ 600 ಒಳಗಡೆದೇನೆ. ಸೊ ಈ ಸ್ಟ್ಯಾಂಡ್ಗೆ ಅದು ಕೆಳಗಡೆ ಒಂದು ಏನು ನಾಬ್ ಅಂತೀರಾ ಬುಷ್ ಅಂತೀರಾ ಗೊತ್ತಿಲ್ಲ, ಅದ್ರ ಕಾಲಿಗೆ ಇದನ್ನ ಹಾಕ್ಬೇಕು. ಸೊ ಅದು ಸಪರೇಟ್ ಪ್ಯಾಕಲ್ಲಿ ಬಂದಿದೆ. ಆಮೇಲೆ ಸೊ ಇದು ಒಂದು ಪ್ಯಾಕಲ್ಲಿ 2 ಸ್ಟ್ಯಾಂಡ್ ಬಂದಿದೆ. ಆಮೇಲೆ ಇವು ಕಿಚನ್ ಟಾವೆಲ್ಸು, ಇದು 6 ಇದಾವೆ. ಆ್ಯಕ್ಚುಲಿ ನನಗೆ ಈ ವೈಟ್ ಕಲರ್ ಕಾಂಬಿನೇಷನ್ ಬೇಕಿದ್ದಿಲ್ಲ, I don't know, ಯಾವ ಕಿಚನ್ ಟಾವೆಲ್ ತಗೊಂಡ್ರು ಅದರಲ್ಲಿ ವೈಟ್ ಇದ್ದೇ ಇರುತ್ತೆ. ಅದರ ನಂತರ ಇವು ಕಿಚನ್ಗೆ ಅಂತ ಸ್ಟ್ರಿಪ್ ಲೈಟ್. ಓಕೆ, ಇದನ್ನ 2-way ಏನು ಗ್ಲೂ ಬರುತ್ತೆ, 2-way ಏನಂತೀರಾ ಗಮ್ ಟೇಪ್, ಅದನ್ನ ಹಚ್ಚಿ ಕಿಚನ್ ಅಲ್ಲಿ ಹಚ್ಚಬೇಕು. ಇದು ಮತ್ತೊಂದು ಕೂಡ ಏನು ಕಿಚನ್ಗೆ ಸ್ಟ್ಯಾಂಡು, ಅದನ್ನ ಹೇಗೆ ನಾನು ಯೂಸ್ ಮಾಡ್ತೀನಿ ನೋಡೋಣ. ಇನ್ನು ಇದು ಜಿಪ್ ಲಾಕ್ ಬ್ಯಾಗ್ಸು, ಏನು ಅನ್ಬಾಕ್ಸ್ ಮಾಡುವಾಗ ಕೂಡ ನೀವು ನೋಡಿದ್ರಿ, ಸ್ವಲ್ಪ ದೊಡ್ಡದೇ ಇದೆ. ನನ್ನ ಹತ್ರ ಈಗಿರೋ ಬ್ಯಾಗ್ಗಿಂತ ಸ್ವಲ್ಪ ದೊಡ್ಡದಿದೆ. ಇದನ್ನ ಕೂಡ ಒಮ್ಮೆ ವಾಶ್ ಮಾಡಿಕೊಂಡು ಡೈರೆಕ್ಟ್ ಆಗಿ ಯೂಸ್ ಮಾಡ್ಬೋದು.
ಇದರ ನಂತರ ಅಂದ್ರೆ ಇವೆರಡು ಸಿಲಿಕಾನ್ ಟ್ರೇಗಳು. ಇದರಲ್ಲಿ ಐಸ್ ಕ್ಯೂಬ್ಸ್ ಹಾಕಿ ಮಾಡ್ಬೋದು. ಇಲ್ಲ ನೀವು ಫುಡ್ ಏನಾದರೂ ಪ್ರಿಪೇರ್ ಮಾಡಿ, ಮೀಲ್ ಪ್ರಿಪ್ರೇಷನ್ ಮಾಡಿ ಫ್ರೀಸ್ ಮಾಡಿ ಇಟ್ಕೋತೀರಾ ಅಂದ್ರೂ ಮಾಡ್ಬೋದು. ಇವು ಚಿಕ್ಕ ಟ್ರೇಗಳು 6 ಬಂದಿದಾವೆ. ನಾನು ಅನ್ಕೊಂಡಿದ್ದ ಸೈಜೇ ಬೇರೆ, ಇದು ಮಿನಿಯೇಚರ್ ಬಂದ್ಬಿಟ್ಟಿದೆ. ಸೊ ಇದನ್ನ ಸುಮ್ಮನೆ ಏನಾದ್ರೂ ಸಣ್ಣ ಪುಟ್ಟದಕ್ಕೆ ಯೂಸ್ ಮಾಡ್ಬೋದು, ಬಟ್ ನಾನ್ ತರಿಸಿದ್ದೆ ಬೇರೆ ಕಾರಣಕ್ಕಿತ್ತು, ಏನ್ ಮಾಡೋದು. ಸೊ ಇದು ಒಂದು ಬಾಟಲ್ಗಳಿಗೆಲ್ಲ ಲೇಬಲ್ ಮಾಡೋದಕ್ಕೆ. ನಾನು ಯೂಶುವಲಿ ಟ್ರಾನ್ಸ್ಪರೆಂಟ್ ಬಾಟಲ್ಸ್ ಯೂಸ್ ಮಾಡ್ತೀನಿ, ಬೇಕಿರ್ತಿರ್ಲಿಲ್ಲ. ಬಟ್ ಈಗ ಕಷಾಯದ ಪುಡಿ ಮತ್ತೆ ಜೀರಿಗೆ ಪುಡಿ ಎಲ್ಲ ಏನು ಸೇಮ್ ಕಲರು ಅನ್ಸಿದಾಗ ಪ್ರಾಬ್ಲಮ್ ಆಯ್ತು, ಅದಕ್ಕೇನೆ ತರಿಸಿದೆ. ಅವುಗಳನ್ನಾದ್ರೂ ಲೇಬಲ್ ಮಾಡಿ ಇಟ್ಕೊಳ್ಳೋಣ ಅಂತ. ತುಂಬಾ ಜನರು ಏನು ಎಲ್ಲದಕ್ಕೂ ಲೇಬಲ್ ಮಾಡಿ ಇಡೋದನ್ನ ನೋಡಿದೀನಿ, ಅಂದ್ರೆ ಅಸ್ಥೆಟಿಕ್ ಆಗಿ ಕಾಣುತ್ತೆ ನಿಜ. ಆಮೇಲೆ ಇವು ಆಕ್ಚುಲಿ ವೈಟ್ ಏನಂತೀರಾ ಸ್ಟ್ಯಾಂಡ್ ಅನ್ಬೋದು, ಏನು ಎಕ್ಸಾಕ್ಟ್ ವರ್ಡೇ ಬಾಯಿಗೆ ಬರ್ತಾ ಇಲ್ಲ. <laughs> ಬಾತ್ರೂಮಲ್ಲಿ ಆಲ್ರೆಡಿ ನಾನು ಇದನ್ನು ಯೂಸ್ ಮಾಡ್ತಾ ಇದ್ದೀನಿ, ಅಡುಗೆ ಮನೆಯಲ್ಲೂ ಯೂಸ್ ಮಾಡಿದ್ದೆ. I am happy about that product. ಅದಕ್ಕೇನೆ ಈ ಸಾರಿ 4 ತರಿಸಿದ್ದೀನಿ ಆರ್ಗನೈಸರನ್ನ. ಇನ್ನು ಈ ಬಾಟಲ್ಗಳ ಬಗ್ಗೆ ಹೇಳ್ಬೇಕಂದ್ರೆ ಒಂದ್ರಲ್ಲಿ 2 ಪ್ಯಾಕ್ ಇತ್ತು ಅನ್ಸುತ್ತೆ. ನಾನು 2 ಅಂತ ಸೆಲೆಕ್ಟ್ ಮಾಡಿಬಿಟ್ಟಿದ್ದೀನಿ, ನನಗೆ 2 ಬೇಕಿದ್ದಿದ್ದು. ಆಕ್ಚುಲಿ ಅದು ಆಯಿಲ್ ಹಾಕೋದಕ್ಕೆ ಅಂತ ತರಿಸಿದ್ದೆ ನಾನು. ಬಾಟಲ್ ಏನು ಕ್ವಾಲಿಟಿ ಚೆನ್ನಾಗಿದೆ, ಅದಕ್ಕೆ ಈ ತರದ ಏನು ಆಯಿಲ್ ಡಿಸ್ಪೆನ್ಸರ್ ಮಾಡಬೇಕು ಅಂತ. ಯಾಕೆಂದ್ರೆ ಗ್ಲಾಸ್ ಬಾಟಲ್ ಹ್ಯಾಂಡಲ್ ಆಗುತ್ತೋ ಇಲ್ವೋ ಅನ್ನೋ ಭಯ ನನಗೆ, ಅದಕ್ಕೇನೆ. ಬಟ್ ವೇಸ್ಟ್ ಆಯ್ತು, ಯಾಕೆಂದ್ರೆ ಈ ನಾಸಲ್ ಅದಕ್ಕೆ ಬರ್ತಾ ಇಲ್ಲ, ಸೈಜ್ ಡಿಫ್ರೆನ್ಸ್ ಇದೆ. ಈಗ ಇವುಗಳನ್ನ ರಿಟರ್ನ್ ಮಾಡೋದಕ್ಕೂ ಆಗಲ್ಲ, ಇಷ್ಟು ಸಣ್ಣ ಐಟಮ್ ಅಲ್ವಾ, ಕಡಿಮೆ ಅಮೌಂಟ್ದು, ಇದನ್ನ ಇನ್ನೇನ್ ರಿಟರ್ನ್ ಮಾಡೋದು, ಹಾಗೆ ಇಟ್ಕೋತೀನಿ, ಮತ್ತೆ ಯಾವಾಗ್ಲಾದ್ರೂ ಏನಕ್ಕಾದ್ರೂ ಯೂಸ್ ಆಗತ್ತೆ. ನಾನು ಆಗ್ಲೇ ಹೇಳ್ದ ಹಾಗೆ ದೇವ್ರ ಮನೆಗೆ ದೀಪಕ್ಕೆ 0 ಕ್ಯಾಂಡಲ್ ಬಲ್ಬ್ ಬೇಕಿತ್ತು ಅಂತ 4 ತರಿಸಿದ್ದೆ, ಒಂದು ಆಲ್ರೆಡಿ ಹಾಕಿದ್ದೀನಿ ಅಲ್ಲಿ. ಇವುಗಳನ್ನು ಕೂಡ ಸ್ಟೋರ್ ಮಾಡಿ ಇಟ್ಕೋತೀನಿ. ಇನ್ನು ಇವು ಕಿಚನ್ಗೆ ಬೇಕಾಗುವಂತ ಸ್ಟೀಲ್ ನಾರ್ಗಳು. ಸೊ ಇದು ಚೆನ್ನಾಗಿ ಅನಿಸ್ತು ನನಗೆ. ಲೋಕಲ್ ತಗೊಂಡ್ರೆ ಚಿಕ್ಕದು ಬರುತ್ತೆ, ಬೇಗ ಹಾಳಾಗತ್ತೆ, ನೋಡೋಣ ಅಂತ ಒಂದು 4 ತರಿಸಿದೆ. ಇನ್ನು ಇವು ಮೀಡಿಯಂ ಸೈಜ್ ಗಾರ್ಬೇಜ್ ಬ್ಯಾಗ್ಗಳು, ಏನು ಇಕೋ ಫ್ರೆಂಡ್ಲಿ, ಸೊ ಅದು ಕೂಡ ಒಂದು ದೊಡ್ಡ ಬಾಕ್ಸನ್ನೇ ತರಿಸ್ಬಿಟ್ಟಿದ್ದೀನಿ. ಸೊ ಸ್ನೇಹಿತರೆ, ಇವುಗಳಲ್ಲಿ ಒಂದ್ 2-3 ಐಟಮು ಸದ್ಯ ಯೂಸ್ ಆಗಲ್ಲ. ನೋಡೋಣ ಯಾವ್ಯಾವ್ದನ್ನ ನಾನು ಯಾವಾಗ ಯೂಸ್ ಮಾಡ್ತೀನಿ ಅಂತ ನಿಮ್ಗೂ ಕೂಡ ತೋರಿಸ್ತೀನಿ. ಅಂದಾಗೆ ನಿಮಗೆ ಇವತ್ತಿನ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಸಿಗ್ತೀನಿ ಹೊಸ ವಿಡಿಯೋದೊಂದಿಗೆ. Take care, bye bye.